ನಾಲ್ಕು ಗೋಡೆ ಮಧ್ಯದಲ್ಲಿ ಜಿಮ್ಮಲ್ಲಿ ಮಾಡಿ ಮಾಡಿ ಬೇಜಾರಾಗ್ತಾ ಇದೆಯಾ? ಪುಟ್ಟ ಅಪ್ಪ ಬಿಡ್ತಾ ಇರೋದು ನಿಮ್ಗೆ ಸ್ಕೂಲ್ಗೆ. ಇನ್ನ ಸ್ಕೂಲ್ ಬಸ್ಸಲ್ಲಿ ಹೋಗ್ತೀರಾ, ಆಟೋದಲ್ಲಿ ಹೋಗ್ತೀರಾ? ಸರ್, ಕ್ರೂಸ್ ಮೋಡ್ ಇದೆ, ಪೆಡಲ್ ಅಸಿಸ್ಟ್ ಮೋಡ್ ಇದೆ, ಆಮೇಲೆ ವಾಕ್ ಮೋಡ್ ಇದೆ, ಆಮೇಲೆ ಟ್ರಾಟಲ್ ಇದೆ, ಆಮೇಲೆ ಪೆಡಲ್ ಮಾಡ್ಬೋದು, ಟ್ರಾಟಲ್ ಮಾಡ್ಬೋದು.
ಕೇಳಿದ್ರೆ ಪೆಡಲ್ ಅಸಿಸ್ಟು.
ಜೊತೆಲಿ ನಿಮಗೆ ಇಂಟಿಗ್ರೇಟೆಡ್ ಡಿಸ್ಪ್ಲೇ ಇದೆ, ಆಂಟಿ ಥೆಫ್ಟ್ ಫೀಚರ್ ಇದೆ, ನಿಮಗೆ ಬೇಜಾನ್ ಫೀಚರ್, ಅಪ್ ಟು 99 ಫೀಚರ್ಸ್ ಇದೆ ಆ ಸೈಕಲಲ್ಲಿ. ಮಹೀಂದ್ರಾ ಅವರು ರೀಸೆಂಟ್ ಆಗಿ BE 6 launch ಮಾಡಿದ್ದಾರೆ. ಅದೇ ಪ್ರಾಡಕ್ಟ್ಗೆ ಟಕ್ಕರ್ ಮಾಡೋದು ಪ್ರಾಡಕ್ಟ್ ಇದೆ ನಮ್ಮ ಹತ್ರ. ಆ ಜೊಯ್ ಅಂತ ಹೋಗುತ್ತೆ ನೋಡಿ, ಹಿಂಗ್ ಹೋಗ್ತಾ ಇದೆ ನೋಡಿ. ಏನು ಮಾಡಿಲ್ಲ ನಾವು, ಪೆಡಲ್ ಟಚ್ಚು ಮಾಡಿಲ್ಲ, ಬರೀ ಟ್ರಾಟಲ್ ಕೊಡ್ತಾ ಇರೋದು. ಆರಾಮಾಗಿ ನಿಮಗೆ 25 ಕಿಲೋಮೀಟರ್ ಪರ್ ಅವರ್ದು ಸ್ಪೀಡ್ ಹೋಗುತ್ತೆ. 15,000, 20,000, 25,000, 30,000, 40,000, 50,000, 5 ಲಕ್ಷದವರೆಗೂ ನಮ್ಮ ಹತ್ರ ಸೈಕಲ್ ಇದೆ. 5 ಲ್ಯಾಕ್ ರುಪೀಸ್ ಅಷ್ಟವರೆಗೂ ನಮ್ಮ ಹತ್ರ ಸ್ಮಾರ್ಟ್ ಸೈಕಲ್ ಸಿಗುತ್ತೆ ನಿಮಗೆ. ನೀವು ಬೈಕು, ಕಾರು, ಬಸ್ಸು ಯಾವ್ದೊಂದು ಯೂಸ್ ಮಾಡ್ತಂದ್ರೆ ಪೆಟ್ರೋಲ್ ಖರ್ಚಾಗುತ್ತೆ, ಅದರಿಂದ ಪೊಲ್ಯೂಷನ್ ಜನರೇಟ್ ಆಗುತ್ತೆ. ನಮ್ಮ ಪ್ರಾಡಕ್ಟ್ ಇರೋದು ಎಲೆಕ್ಟ್ರಿಕ್. ಪೂರ್ತಿ ದೇಶನೇ ಎಲೆಕ್ಟ್ರಿಕ್ ಆಗ್ತದೆ, ವರ್ಲ್ಡೇ ಎಲೆಕ್ಟ್ರಿಕ್ ಆಗ್ತದೆ. ಯಾಕೆ ಅಲ್ಲಿ electric is cheaper, electric is efficient, electric is convenient, electric is also globally ನಿಮಗೆ ಗ್ರೀನ್ ಎಲೆಕ್ಟ್ರಿಕ್. ಸರ್, ಆಫರ್ಸ್ ಅಲ್ಲಿ ನಮ್ಮ ಹತ್ರ ಮೈಕ್ರೋವೇವ್ ಓವನ್ ಇದೆ, ಟಿವಿ ಇದೆ, ಆಮೇಲೆ ಐಫೋನ್ ಇದೆ, ಲೆನೋದು ಇಯರ್ಫೋನ್ಸ್ ಇದೆ, ಐಪಾಡ್ಸ್ ಇದೆ, ಸ್ಪೀಕರ್ಸ್ ಇದೆ, ಬೇಜಾನ್ ಆಫರ್ಸ್ ನಡೀತಾ ಇದೆ.
ಹಾಗೆ ಗೈಸ್, ಮರಳಿ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ ಹಾಗೂ ಫೇಸ್ಬುಕ್ ಪೇಜ್ಗೆ. ನಾನು ನಿಮ್ಮ ಕಿರಣ್ ಗೌಡ. ಸೈಕಲ್ ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಬಟ್ ಇವಾಗಿರೋ ಬ್ಯುಸಿ ಸ್ಕೆಡ್ಯೂಲಲ್ಲಿ ನಿಮ್ಗೇನಾದರೂ ಸೈಕಲ್ ತುಳಿಯೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ, ನಿಮ್ಮ ಫಿಟ್ನೆಸ್ಗೋಸ್ಕರನಾದರೂ ನೀವು ಸೈಕಲ್ ತುಳಿಬೋದು. ಯಾವ ಥರ ಅಂತ ಹೇಳಿದ್ರೆ, ನೀವೇನಾದರೂ ಆಫೀಸ್ಗೆ ಹೋಗ್ತೀರಾ ಅಂತ ಹೇಳಿದ್ರೆ ಒಂದು ಸೈಕಲ್ ತುಳ್ಕೊಂಡು ಆಫೀಸ್ಗೆ ಹೋಗ್ಬೋದು. ಇವಾಗ ಡೌಟ್ ಏನಪ್ಪ ಅಂತ ಹೇಳಿದ್ರೆ, ಸೈಕಲ್ ತುಳಿಬೇಕಾದ್ರೆ ಬೆವರು ಬರಲ್ವಾ ಅಂತ ಹೇಳ್ಬಿಟ್ಟು ಪಕ್ಕ ನಿಮ್ಮ ಡೌಟ್ ಇರುತ್ತೆ. ಆ ಥರ ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಏಕೆಂದರೆ ಇವಾಗ ಎಲೆಕ್ಟ್ರಿಕ್ ಸೈಕಲ್ಗಳು ಬಂದಿದೆ, ನೋಡ್ತಿರ್ಬೋದು. ಇದು ಬ್ಯಾಟ್ರಿ, ಸೊ ಇದು ಬ್ಯಾಟ್ರಿ ಅಸಿಸ್ಟೆಡ್ Emotorad ಅಂತ ಹೇಳ್ಬಿಟ್ಟು. ಸೊ ಇದು ನಾರ್ಮಲ್ ಎಲೆಕ್ಟ್ರಿಕ್ ಸ್ಕೂಟರ್ ಥರನೂ ನೀವು ಡ್ರೈವ್ ಮಾಡ್ಕೊಂಡು ಹೋಗ್ಬೋದು, ಪೆಡಲ್ ಮಾಡ್ಕೊಂಡು ಕೂಡ ಹೋಗ್ಬೋದು. ಪೆಡಲ್ ಅಸಿಸ್ಟು, ಕ್ರೂಸ್ ಮೋಡು, ಆ ಥರ ಸಾಕಷ್ಟು ಮೋಡ್ಸ್ ಕೂಡ ಇದರಲ್ಲಿ ಬರುತ್ತೆ. ಫಿಟ್ನೆಸ್ಗೋಸ್ಕರ ನೋಡೋರಿಗೆ ಈ ಸೈಕಲ್ಗಳು ಆರಾಮಾಗಿ ಯಾವಾಗ ಬೇಕಾದರೂ ತುಳಿಬೋದು. ಇನ್ನು ಏನಾದರೂ ನೀವು ಸ್ಕೂಲ್ಗೆ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ತಿದ್ದೀರಾ, ಅವ್ರಿಗೊಂದು ಸೈಕಲ್ ಕೊಡಿಸ್ಬೇಕು ಅಂದರೆ ಖಂಡಿತವಾಗ್ಲೂ ಅದು ಕೂಡ ಸಿಗುವಂಥದ್ದು. ಅಥವಾ ನೀವೇ ಆಫೀಸ್ಗೆ ಹೋಗ್ಬೇಕಂದ್ರೂ ಕೂಡ ಸಿಗುತ್ತೆ. ಅಥವಾ ಫಿಟ್ನೆಸ್ಗೋಸ್ಕರ ಯಾವಾಗಲೂ ಜಿಮ್ಗೆ ಹೋಗೋಕ್ಕಾಗಲ್ಲ ಅಂತ ಹೇಳಿದ್ರೆ ನೀವು ಸೈಕಲ್ನ ಯೂಸ್ ಮಾಡ್ಬೋದು. ಎಲ್ಲ ರೀತಿ ಸೈಕಲ್ಗಳು, ಇವನ್ ನೀವೇನಾದರೂ ಕಾಂಪ್ಯಾಕ್ಟ್ ಸೈಕಲ್ಗಳು ನೋಡ್ತಾ ಇದ್ರು ಕೂಡ ಇಲ್ಲಿ ಸಿಗುವಂಥದ್ದು. ಸೊ ನಾನು ಬಂದಿರೋದು ಬಂದು ಸೈಕಲ್ಗೆ ಅಂತಾನೆ one of the biggest store Bharat cycle hub ಅಂತ ಹೇಳ್ಬಿಟ್ಟು. ಇದರ ಎಕ್ಸಾಕ್ಟ್ ಲೊಕೇಶನ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೋಬೋದು. ಬನ್ನಿ, ಇವತ್ತು ಯಾವೆಲ್ಲ ಸೈಕಲ್ಗಳಿದೆ ಇದೆ ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ಆಗಿ ನೋಡ್ತಾ ಹೋಗೋಣ. ವೀಕ್ಷಕರೇ, ನಮ್ಮ ಜೊತೆಗೆ ಭಾರತ್ ಸೈಕಲ್ ಹಬ್ನ ಓನರ್ ಆಗಿರುವಂತಹ ಸೈಯದ್ ಸರ್ ಇದ್ದಾರೆ. ಬನ್ನಿ, ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ, ಹೇಗಿದ್ದೀರಾ?
ನಮಸ್ತೆ ಸರ್. ನಮಸ್ತೆ, ಆರಾಮಾಗಿದ್ದೀನಿ ಸರ್, ಸೂಪರ್ ಜಬರ್ದಸ್ತ್.
ನೀವು ಸೈಕ್ಲಿಂಗ್ ಮಾಡ್ತೀರಾ?
ಕಂಟಿನ್ಯೂಸ್ಲಿ ಮಾಡಲ್ಲ, ಬಟ್ ಪ್ಯಾಷನೇಟ್ ಇದ್ದೀನಿ, ಸೈಕ್ಲಿಂಗಿಂದ ಪ್ಯಾಷನೇಟ್ ಇದ್ದೀನಿ. ವೆರೈಟಿ ಆಫ್ ಸೈಕಲ್ ಟ್ರೈ ಮಾಡೋದು ಒಂದು ಆಸೆ. ಏನಂದರೆ ಎಲ್ಲ ಬ್ರ್ಯಾಂಡ್ಸ್ ಟ್ರೈ ಮಾಡಬೇಕು, ಎಲ್ಲ ಮಾಡಲ್ಸ್ ಟ್ರೈ ಮಾಡಬೇಕು. ಇನ್ನೊಂದೇನಂದರೆ ನಮಗೇನಂದರೆ ತುಂಬ technologically advanced cycle, technologically advance products ತುಂಬ ಇಷ್ಟ.
ಹ್ಞೂ ಹ್ಞೂ
ಆ್ಯಕ್ಚುಲಿ ನಮಗೆ ಮೊಬೈಲ್ ಫೋನ್ಸು ಅಂದರೆ ತುಂಬ ಕ್ರೇಜು.
ಹ್ಞೂ
ಎಲ್ಲ ತೋರಿಸ್ತೀನಿ ನಮ್ಮ ಕಲೆಕ್ಷನ್ನು, ಅದೊಂದಿದೆ. ಮತ್ತು ನಮಗೆ ಸೈಕಲಲ್ಲಿನೂ ಸ್ಮಾರ್ಟ್ ಸೈಕಲ್ಸು, ಲೇಟೆಸ್ಟ್ ಪ್ರಾಡಕ್ಟ್ಸು ತುಂಬ ಇಷ್ಟ ನಮಗೆ.
ಹ್ಞೂ
ಸೊ ಅದೆಲ್ಲ ಕಲೆಕ್ಷನ್ ಇದೆ, ಪೂರ್ತಿ ಕಲೆಕ್ಷನ್ ತೋರಿಸ್ತೀನಿ
ಓಕೆ. ಆ್ಯಂಡ್ ನಿಮ್ಮ ಹತ್ರ ಇವಾಗ ಕ್ರೂಸ್ ಮೋಡ್ ಇರುವಂಥ ಸೈಕಲ್ ಇದೆ ಅಂತ ಕೇಳಿದೆ, ಪೆಡಲ್ ಅಸಿಸ್ಟು.
ಸರ್. ಕ್ರೂಸ್ ಮೋಡ್ ಇದೆ, ಪೆಡಲ್ ಅಸಿಸ್ಟ್ ಮೋಡ್ ಇದೆ, ಆಮೇಲೆ ವಾಕ್ ಮೋಡ್ ಇದೆ, ಆಮೇಲೆ ಟ್ರಾಟಲ್ ಇದೆ, ಆಮೇಲೆ ಪೆಡಲ್ ಮಾಡ್ಬೋದು, ಟ್ರಾಟಲ್ ಮಾಡ್ಬೋದು. ಜೊತೆಲಿ ನಿಮಗೆ ಇಂಟಿಗ್ರೇಟೆಡ್ ಡಿಸ್ಪ್ಲೇ ಇದೆ, ಆಂಟಿ ಥೆಫ್ಟ್ ಫೀಚರ್ ಇದೆ, ನಿಮಗೆ ಬೇಜಾನ್ ಫೀಚರ್, ಅಪ್ ಟು 99 ಫೀಚರ್ಸ್ ಇದೆ ಆ ಸೈಕಲಲ್ಲಿ. ಮಹೀಂದ್ರಾ ಅವರು ರೀಸೆಂಟ್ ಆಗಿ BE 6e launch ಮಾಡಿದ್ದಾರೆ. ಅದೇ ಪ್ರಾಡಕ್ಟ್ಗೆ ಟಕ್ಕರ್ ಮಾಡೋದು ಪ್ರಾಡಕ್ಟ್ ಇದೆ ನಮ್ಮ ಹತ್ರ. ಆ ಪ್ರಾಡಕ್ಟ್ಗೆ ಟಕ್ಕರ್ ಮಾಡ್ಬೇಕು ನಮ್ಮ ಪ್ರಾಡಕ್ಟು. ಅದರಲ್ಲಿ ಇರೋದು DRL, front light, rear light, indicator, internal display, A to Z ವಿಡಿಯೋಲಿ ಪೂರ್ತಿ ತೋರಿಸ್ಕೊಡ್ತೀನಿ.
ಅಂದರೆ ನೀವು ಹೇಳ್ತಿರೋದು ಮಹೇಂದ್ರದವ್ರು ಬಿಟ್ಬಿಟ್ಟು ಕಾರ್ಗಳಲ್ಲಿ ಎಲ್ಲ ಕಾರ್ಗೂ ಟಕ್ಕರ್ ಮಾಡಿದೆ, ಅದೇ ಥರ ಸೈಕಲಲ್ಲಿ ನಿಮ್ದು ಎಲ್ಲರಿಗೂ ಟಕ್ಕರ್ ಮಾಡುತ್ತೆ ಅಂತ ಹೇಳ್ತಾ ಇದ್ದೀರಾ.
ಖಂಡಿತ ಸರ್, ಖಂಡಿತ ಅದೇ ನಾವು ಹೇಳ್ತಾ ಇರೋದು. ಮೇನ್ ಇನ್ನೊಂದು ಏನಂದ್ರೆ ನೋಡಿ, ನೀವು ಬೈಕು, ಕಾರು, ಬಸ್ಸು ಯಾವ್ದೊಂದು ಯೂಸ್ ಮಾಡ್ತಂದ್ರೆ ಪೆಟ್ರೋಲ್ ಖರ್ಚಾಗುತ್ತೆ, ಅದರಿಂದ ಪೊಲ್ಯೂಷನ್ ಜನರೇಟ್ ಆಗುತ್ತೆ.
ಹ್ಞೂ ಹ್ಞೂ
ನಮ್ಮ ಪ್ರಾಡಕ್ಟ್ ಇರೋದು ಎಲೆಕ್ಟ್ರಿಕ್, ಪೂರ್ತಿ ದೇಶನೇ ಎಲೆಕ್ಟ್ರಿಕ್ ಆಗ್ತದೆ, ವರ್ಲ್ಡೇ ಎಲೆಕ್ಟ್ರಿಕ್ ಆಗ್ತದೆ. ಯಾಕೆ ಅಲ್ಲಿ electric is cheaper, electric is efficient, electric is convenient, electric is also globally ನಿಮಗೆ ಗ್ರೀನ್ ಎಲೆಕ್ಟ್ರಿಕ್. ಸೊ ಹಂಗಾಗಿ ಎಲ್ಲರೂ ಎಲೆಕ್ಟ್ರಿಕ್ ಹೋಗ್ತಾ ಇದ್ದಾರೆ. US ಅಲ್ಲಿ ನೀವು ಟೆಸ್ಲಾ ನೋಡ್ಬೋದು, ಇಂಡಿಯಾಲಿ ಈಗ ಮಹೀಂದ್ರದು ನೋಡ್ಬೋದು, ಟಾಟಾದು ನೋಡ್ಬೋದು. ನಮ್ಮ ಸೈಕಲಲ್ಲಿನೂ smartest cycle, smart cycle, electric cycle ಅಂತ ಪೂರ್ತಿ ಈ ವಿಡಿಯೋಲಿ ಏನೇನಿದೆ ಕಲೆಕ್ಷನ್ಸು, ಮತ್ತೆ ಎಲೆಕ್ಟ್ರಿಕ್ ಸೈಕಲ್ ತೊಗೊಳ್ತಂದ್ರೆ ಏನಿರುತ್ತೆ ಬೆನಿಫಿಟ್ಸು, ಏನಿದೆ ಸ್ಟಾರ್ಟಿಂಗ್ ಪ್ರೈಸು, ಜೊತೆಲಿ 999 ರುಪೀಸ್ದು ನಮ್ಮ ಹತ್ರ ಏನು ಸ್ಕೀಮ್ ನಡೀತದೆ, ಆ ಸ್ಕೀಮ್ ಡೀಟೇಲ್ಸ್ ಪೂರ್ತಿ ಇದೇ ವಿಡಿಯೋಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಫುಲ್ ವಿಡಿಯೋ ನೋಡಿ ಸರ್.
ಏನು ಆಫರ್ ಇದೆ ಈ ಸತಿ?
ಆಫರ್ಸಲ್ಲಿ ನಮ್ಮ ಹತ್ರ ಮೈಕ್ರೋವೇವ್ ಓವನ್ ಇದೆ, TV ಇದೆ, ಆಮೇಲೆ ಐಫೋನ್ ಇದೆ, ಲೆನೋದು ಇಯರ್ಫೋನ್ಸ್ ಇದೆ, ಐಪಾಡ್ಸ್ ಇದೆ, ಸ್ಪೀಕರ್ಸ್ ಇದೆ, ಬೇಜಾನ್ offer sir. Every month different different offer. ಡಿಸೆಂಬರ್ದು latest offer launch ಮಾಡ್ತೀನಿ ಇದೇ ವಿಡಿಯೋಲಿ, ಪೂರ್ತಿ ವಿಡಿಯೋ ನೋಡಿ.
ಆ್ಯಂಡ್ ವೀಕ್ಷಕರೇ, ಈ ಸತಿ ನಿಮಗೆ ತೋರಿಸ್ತಿರೋದು ಇವ್ರು ಎಲೆಕ್ಟ್ರಿಕ್ ಅಂತ ಹೇಳಿದ್ರು, ಅದನ್ನು ನಾನು ಹೈಬ್ರಿಡ್ ಸೈಕಲ್ ಅಂತ ಹೇಳ್ತೀನಿ. ಯಾಕೆಂದರೆ ನೀವು ಬೇಕಾದ್ರೆ ತುಳಿಲೂಬೋದು, ಈ ಕಡೆ ಎಲೆಕ್ಟ್ರಿಕ್ ಥರನೂ ಯೂಸ್ ಮಾಡ್ಬೋದು.
ಖಂಡಿತ
ಸಕ್ಕದಾಗಿದೆ ಸೈಕಲ್ಗಳು. ಏನೆಲ್ಲ ಕಲೆಕ್ಷನ್ಸ್ ಇದೆ ಅಂತ ಹೇಳ್ಬಿಟ್ಟು ಕಂಪ್ಲೀಟಾಗಿ ನೋಡ್ತಾ ಹೋಗೋಣ ಬನ್ನಿ. ಆಗಿದ್ರೆ ಇವತ್ತಿನ ವಿಡಿಯೋನ ಶುರು ಮಾಡೋಣ.
ನೋಡಿ ಸರ್, ಇದು ಬಂದ್ಬಿಟ್ಟು ನಮ್ಮದು starting range of electric cycle, 15,000 rupees ಇದು. ನೋಡೋಕ್ಕೆ ಸೈಕಲ್ಲು ಚೆನ್ನಾಗಿದೆ, ಎರಡು ವೀಲ್ ಕೊಟ್ಟಿದ್ದಾರೆ, ಒಂದು ಫ್ರೇಮ್ ಇದೆ, ಒಂದು ಹ್ಯಾಂಡಲ್ ಬಾರ್ ಇದೆ, ಬ್ರೇಕ್ಸ್ ಇದೆ, ಮುಂದೆ ಲೈಟು ಇದೆ, ಹಾರ್ನು ಇದೆ, ಟ್ರಾಟಲ್ ಕೊಟ್ಟಿದ್ದಾರೆ. ಬಟ್ ಏನಂದ್ರೆ ಇದರಲ್ಲಿ ಬೇಸಿಕ್ ಕ್ವಾಲಿಟಿ ಬರುತ್ತೆ ನಿಮಗೆ. ಕ್ವಾಲಿಟಿ ಒಂದು ಏನಿಲ್ಲ ಇದರಲ್ಲಿ. ಇದು ಯಾವ ಥರ ಅಂದರೆ ಗೌರ್ಮೆಂಟಿಂದ ಒಂದು ಟೆಂಡರ್ ಬಂದಿತ್ತು 1.5 ಲಕ್ಷ ಸೈಕಲ್ದು, ಅದೇ ಇವರು ಕಂಪನಿ ಮಾಡಿ ಎಲ್ಲ ಲೋಯೆಸ್ಟ್ ಪ್ರೈಸಲ್ಲಿ ಮಾಡಿರೋದು. ಕ್ವಾಲಿಟಿ ಒಂದು ಬೇಸಿಕ್ ಇರುತ್ತೆ ಇದರಲ್ಲಿ. ಇದ್ರದ್ದು ಹಿಂದೆದು ಸ್ಪೋಕ್ಸು ನೀವು ನೋಡ್ಬೋದು, ಗಾಡಿಯಲ್ಲಿ ಬರುತ್ತಲ್ಲ ಆ ಸ್ಪೋಕ್ಸ್ ಅರೇಂಜ್ ಮಾಡಿ 15,000 ರುಪೀಸ್ಗೆ ಈ ಸೈಕಲ್ ವರ್ತನ. ಅದೊಂದೇ ಮಾತು ನಾವು ಹೇಳ್ತೀನಿ, ಗ್ಯಾರಂಟಿ ಇಲ್ಲ, ವಾರಂಟಿ ಇಲ್ಲ. ಬನ್ನಿ ವಿಸಿಟ್ ಮಾಡಿ ಸ್ಟೋರು, ಟ್ರೈ ಮಾಡಿ, ಟೆಸ್ಟ್ ಮಾಡಿ, ಇಷ್ಟ ಆಯ್ತಂದ್ರೆ ತೊಗೊಳೋಗಿ. ಇದೊಂದೆಲ್ಲ ಇನ್ನ ಸಾಕಷ್ಟು ಪ್ರಾಡಕ್ಟ್ಸ್ ಇದೆ, ಬೇಜಾನ್ ಪ್ರಾಡಕ್ಟ್ಸ್ ಎಲ್ಲ ಇಲ್ಲಿ ನೀವು ನೋಡ್ಬೋದು. ಇದು ನಮ್ದು ಸ್ಟಾರ್ಟಿಂಗ್ ರೇಂಜ್ ಅಂತ. ಹತ್ರ ಹತ್ರ ಒಂದು 10-15 ಪೀಸ್ ಮಾಡಿದ್ದೀನಿ. ಕಸ್ಟಮರ್ಸ್ ಯೂಸ್ ಮಾಡ್ತಿದ್ರೆ ಅರ್ಧ ಕಸ್ಟಮರ್ ಚೆನ್ನಾಗಿದೆ, ಅರ್ಧ ಕಸ್ಟಮರ್ಸ್ಗೆ ಪ್ರಾಬ್ಲಮ್ಸ್ ಆಗಿದೆ. ಆ ಪ್ರಾಬ್ಲಮ್ಸ್ಗೂ ನಾವು ಎಷ್ಟಾಗುತ್ತೆ ನಮ್ಮ ಕಡೆಯಿಂದ ಸೊಲ್ಯೂಷನ್ ಮಾಡ್ಕೊಡ್ತೀನಿ. ಗ್ಯಾರಂಟಿ ಇಲ್ಲ, ವಾರಂಟಿ ಕಂಪನಿಯಿಂದ ಇಲ್ಲ, ಬಟ್ ನಮ್ಮ ಕಡೆಯಿಂದ ಎಷ್ಟಾಗುತ್ತೆ ಸಪೋರ್ಟ್ ಮಾಡ್ಕೊಡ್ತೀನಿ. 15,000 ರುಪೀಸ್ದು ಪ್ರಾಡಕ್ಟು. ಈಗ ನೋಡಿ, ಇದು ಬಂದ್ಬಿಟ್ಟು 20,000 ರುಪೀಸ್ದು ಪ್ರಾಡಕ್ಟು.
ಇದರಲ್ಲಿ ನೀವು ನೋಡ್ಬೋದು, ಇದು ಬಂದ್ಬಿಟ್ಟು ಲೀಡರ್ ಅಂತ ಬ್ರ್ಯಾಂಡು, ಆನ್ಲೈನಲ್ಲಿ ಟಾಪ್ ಸೆಲ್ಲಿಂಗ್ ಬ್ರ್ಯಾಂಡ್ ಇದು. ಇದರಲ್ಲಿ ಒಂದು ಏನಂದ್ರೆ ನಿಮಗೆ ಬ್ಯಾಟ್ರಿ ಬಂದ್ಬಿಟ್ಟು ಇಂಟರ್ನಲ್ ಬರುತ್ತೆ, ಬ್ಯಾಟ್ರಿ ಆಚೆ ಇರಲ್ಲ. ಇದು ಕ್ವಾಲಿಟಿ ಎಲ್ಲ ಪ್ರೀಮಿಯಂ ಆಗಿದೆ, ಏನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿದೆ ಕ್ವಾಲಿಟಿ. ಇದರಲ್ಲಿ ನಿಮಗೆ ಮುಂದೆ ಸಸ್ಪೆನ್ಷನ್ ಕೊಟ್ಟಿದ್ದಾರೆ, ಅಲ್ಯೂಮಿನಿಯಂ ರೀಮ್ ಇದೆ, ಡ್ಯೂಯಲ್ ಡಿಸ್ಕ್ ಬ್ರೇಕ್ ಇದೆ. ಇಲ್ಲಿ ನಿಮಗೆ ಆನ್ ಮಾಡಿ ತೋರಿಸ್ ನೋಡಿ, ಜೊಯ್ ಅಂತ ಹೋಗುತ್ತೆ ನೋಡಿ, ಹಿಂಗೆ ಹೋಗ್ತಾ ಇದೆ ನೋಡಿ. ಏನು ಮಾಡಿಲ್ಲ ನಾವು, ಪೆಡಲ್ ಟಚ್ಚು ಮಾಡಿಲ್ಲ, ಬರೀ ಟ್ರಾಟಲ್ ಕೊಡ್ತಾ ಇರೋದು. ಆರಾಮಾಗಿ ನಿಮಗೆ 25 ಕಿಲೋಮೀಟರ್ ಪರ್ ಅವರ್ದು ಸ್ಪೀಡ್ ಹೋಗುತ್ತೆ. ಆರಾಮಾಗಿ ನೀವು yelahanka ಜಯನಗರ್, ಜಯನಗರಿಂದ yelahanka, yelahanka ವಿಧಾನಸೌಧ, ವಿಧಾನಸೌಧದಿಂದ yelahanka ಆರಾಮಾಗಿ 20-25 ನಿಮಿಷ ಅಲ್ಲಿ ಆರಾಮಾಗಿ ಯೂಸ್ ಮಾಡ್ಬೋದು. ನೋಡ್ಕೊಳ್ಳಿ, ಪ್ರೀಮಿಯಂ ಕ್ವಾಲಿಟಿ ಚೆನ್ನಾಗಿದೆ ಇದು ಸೈಕಲ್ಲು. ಬಟ್ ಅಗೇನ್ ಇದರಲ್ಲಿನೂ ಬಂದ್ಬಿಟ್ಟು ಚಾರ್ಜಿಂಗ್ ಇದು ಬ್ಯಾಟ್ರಿ ಇನ್ಬಿಲ್ಟ್ ಇರುತ್ತಲ್ಲ ಅಣ್ಣ, ಓಪನ್ ಮಾಡೋಕ್ಕಾಗಲ್ಲ, ಆಚೆ ತೊಳೋಕ್ಕಾಗಲ್ಲ, ಅದೊಂದು ಡಿಸ್ಅಡ್ವಾಂಟೇಜ್ ಇದೆ ಇದರಲ್ಲಿ.
ಚಾರ್ಜಿಂಗ್ ಎಲ್ಲಿ ಮಾಡೋದು ಇದು?
ಸೆಕೆಂಡ್ ಡಿಸ್ಅಡ್ವಾಂಟೇಜ್ ಏನಂದ್ರೆ ಇದು ಬಂದ್ಬಿಟ್ಟು ಒಂದು ಆನ್ಲೈನ್ ಬ್ರ್ಯಾಂಡ್, ಇದು ಆನ್ಲೈನಿಂದ ನಾವು ರಿವ್ಯೂ ಮಾಡ್ತಾ ಇರೋದು ನಿಮಗೆ. ಸೊ ಈ ಬ್ರ್ಯಾಂಡಲ್ಲಿ ಏನಾಗುತ್ತೆ ಅಂದ್ರೆ ನಿಮಗೆ ನೀವು ಏನೊಂದು ವಾರಂಟಿ ಗ್ಯಾರಂಟಿ ಸರ್ವಿಸ್ ಮಾಡಿಸ್ಬೇಕಂದ್ರೆ ನೀವು ಆನ್ಲೈನಿಂದನೇ ಹೋಗಬೇಕು. ಬೈ ಚಾನ್ಸ್ ನೀವು ಆನ್ಲೈನಿಂದ ಯಾವುದೊಂದು ಮೊಬೈಲ್ ಪರ್ಚೇಸ್ ಮಾಡ್ತೀರಾ, ಇದು ಫ್ಲಿಪ್ಕಾರ್ಟ್ ಇರಲಿ ಅಮೆಝಾನ್ ಇರಲಿ, ಅವರು ಮ್ಯಾನುಫ್ಯಾಕ್ಚರ್ ಮಾಡಿ ಅಮೆಜಾನ್ನಲ್ಲಿ ಸೇಲ್ ಮಾಡ್ತಿದ್ರೆ, ಫ್ಲಿಪ್ಕಾರ್ಟಲ್ಲಿ ಸೇಲ್ ಮಾಡ್ತಿದ್ರೆ, ಅಲ್ಲಿಂದ ನೀವು ಪರ್ಚೇಸ್ ಮಾಡ್ತಂದ್ರೆ ಅವ್ರದ್ದು ಔಟ್ಲೆಟ್ ಯಾವುದು ಇರಲ್ಲ. ಈಗ ನಮ್ಮದು ಬೇಜಾನ್ ಬ್ರ್ಯಾಂಡ್ಸ್ ಇದೆ, ಇನ್ನೂ ಬೇಜಾನ್ ಬ್ರ್ಯಾಂಡ್ ಇದೆ ನಮ್ಮ ಹತ್ರ. ನಮ್ಮ ಹತ್ರ ಹೀರೋ ಇದೆ, ಹರ್ಕುಲಸ್ ಇದೆ, 91 ಇದೆ, emotorad ಇದೆ, dhoni ಅವರು ಇನ್ವೆಸ್ಟ್ ಮಾಡಿರೋದು ಬ್ರ್ಯಾಂಡ್ ಇದೆ. ಸೊ ಅದೆಲ್ಲ ಬ್ರ್ಯಾಂಡ್ಸ್ ತೋರಿಸ್ಕೊಡ್ತೀನಿ. ಈ ಬ್ರ್ಯಾಂಡ್ ಬಗ್ಗೆ ನಾವು ಹೇಳ್ತಾ ಇರೋದು, ಇದರಲ್ಲಿನೂ ಗ್ಯಾರಂಟಿ ವಾರಂಟಿ ಸರ್ವಿಸಲ್ಲಿ ನಿಮಗೆ ಕಷ್ಟ ಆಗುತ್ತೆ. ಬಟ್ ನಮ್ಮ ಕಡೆಯಿಂದ ಎಷ್ಟಾಗುತ್ತೆ ನಾವು ಸಪೋರ್ಟ್ ಮಾಡ್ಕೊಡ್ತೀನಿ ನಿಮಗೆ. ಸಪೋರ್ಟ್ ಒಂದು ನಮ್ಮಿಂದ ಖಂಡಿತ ಇದ್ದೇ ಇರುತ್ತೆ. ಒಂದ್ಸತಿ ಸ್ಟೋರ್ ವಿಸಿಟ್ ಮಾಡಿ. 15,000, 20,000, 25,000, 30,000, 40,000, 50,000, 5 ಲಕ್ಷದವರೆಗೂ ನಮ್ಮ ಹತ್ರ ಸೈಕಲ್ ಇದೆ. 5 ಲ್ಯಾಕ್ ರುಪೀಸ್ ಅಷ್ಟವರೆಗೂ ನಮ್ಮ ಹತ್ರ ಸ್ಮಾರ್ಟ್ ಸೈಕಲ್ ಸಿಗುತ್ತೆ ನಿಮಗೆ. ನೀವು ಯಾವ ಬಜೆಟ್ ಹೇಳ್ತೀರಾ ಅದು ಬಜೆಟ್ ಮೇಲೆ ನೀವು ಯಾವ ಥರ ಯೂಸ್ ಮಾಡ್ತೀರಾ. ಯಾಕೆಂದ್ರೆ ನೋಡಿ, ಬಜೆಟ್ ಮುಖ್ಯ ಅಲ್ಲ, ನೀವು ಬೇಕಂದ್ರೆ 50 ಲಕ್ಷನೂ ಖರ್ಚು ಮಾಡ್ಬೋದು, ಬಟ್ ಆ ಬಜೆಟ್ಗೆ ನಿಮಗೆ ಯೂಸು ಆಗ್ಬೇಕು ಗಾಡಿ. ಸುಮ್ಮನೆ ತೋಲೋಗ್ಬಿಟ್ಟು ಒಂದು ಶೋರೂಮಲ್ಲಿ ನಮ್ಮ ಶೋರೂಮಿಂದ ತೋಲೋಗ್ಬಿಟ್ಟು ನಿಮ್ಮ ಮನೆಯಲ್ಲಿ ಒಂದು ಶೋರೂಮ್ ಪೀಸ್ ಥರ ಇರ್ತೀರಾ ಅಂದರೆ ನಮಗೂ ಬೇಜಾರಾಗುತ್ತೆ. ನಿಮ್ಮಿಂದ ಒಂದು 4 ಜನ ಬರಬೇಕು, 4ರಿಂದ 10 ಜನ ಬರಬೇಕು. ಅದು ಹೆಂಗೆ ಬರುತ್ತೆ, ನೀವು ಯಾವಾಗ ಆನ್ ರೋಡಲ್ಲಿ ಯೂಸ್ ಮಾಡ್ತೀರಾ, ನೀವು ಯೂಸ್ ಮಾಡೋದು ಬೇರೆಯವ್ರು ನೋಡಿ ಕೇಳಬೇಕು, ಏನಣ್ಣ ಇದು ಪ್ರಾಡಕ್ಟ್ ಇಷ್ಟು ಡಿಫ್ರೆಂಟ್ ಆಗಿದೆ, ಇಷ್ಟು ಕಂಫರ್ಟಬಲ್ ಆಗಿ ನೀವು ಓಡಿಸ್ತಾ ಇದ್ದೀರಾ, ನೀವು ಹೇಳಬೇಕು, ಹ್ಞೂ ಸರ್ ಇದು ಸ್ಮಾರ್ಟ್ ಸೈಕಲ್ಲು, ನಾವು ಇಲ್ಲಿ ಪರ್ಚೇಸ್ ಮಾಡಿದ್ದೀನಿ, ಅಲ್ಲಿ ಹೋಗಿ ಪರ್ಚೇಸ್ ಮಾಡಿ, ಅವರು guarantee warranty service free gift free delivery ಎಲ್ಲ ಮಾಡ್ಕೊಡ್ತಂತ ನೀವು ನಮ್ಮದು ಮಾರ್ಕೆಟಿಂಗ್ ಮಾಡಬೇಕು. ಆ ಮಾರ್ಕೆಟಿಂಗ್ ನೀವು ನಮ್ಮದು ಮಾಡಬೇಕಂದ್ರೆ ನಾವು ನಿಮಗೆ ಒಂದು ಒಳ್ಳೆ ಪ್ರಾಡಕ್ಟು, ಒಳ್ಳೆ ಸರ್ವಿಸು, ಒಳ್ಳೆ ಡೀಲ್ ಕೊಡಬೇಕು. ಸೊ ಅದೇ ರೀತಿಯಿಂದ ಎಲ್ಲ ಪ್ರಾಡಕ್ಟ್ ತೋರಿಸ್ಕೊಡ್ತೀನಿ, ಪೂರ್ತಿ ವಿಡಿಯೋ ನೋಡಿ. ನೋಡಿ ಅಣ್ಣ, ಇದು ಬಂದ್ಬಿಟ್ಟು ನಮ್ದು emotorad doodle top selling ಮಾಡಲು, ಬೇಜಾನ್ ವೀಡಿಯೋಸಲ್ಲಿ ಫೋಟೋಸಲ್ಲಿ ಎಲ್ಲ ಕಡೆ ಫುಲ್ ಧಮಾಕ ಮಾಡ್ಬಿಡ್ತೀನಿ. ಇದು ಸೈಕಲ್ಲು ಮಿನಿಮಮ್ ತಿಂಗಳಿಗೆ ನಾವು 50ರಿಂದ 100 ಗಾಡಿ ಮಾಡ್ತೀನಿ. ಇದು ಎಲ್ಲ ಕಡೆ ಕೊಟ್ಬಿಡ್ತೀನಿ. ಪಾಲಿಟಿಷಿಯನ್ ಮನೆಗೆ ಕಳ್ಸೈತು, ಫಿಲ್ಮ್ ಸ್ಟಾರ್ ಮನೆಗೆ ಕಳ್ಸೈತು. ಈ ವಿಡಿಯೋಲಿ ಹೇಳ್ಬಾರ್ದು, ಬಟ್ ಶಾರುಖ್ ಖಾನಲ್ಲಿನೂ ಇದೇ ಸೈಕಲ್ ಇರೋದು, ನಿಜ ಹೇಳ್ತಾ ಇದ್ದೀನಿ ಕಣ್ರೆ. ಆಮೇಲೆ ಇದು ಬೇಜಾನ್ ಜಾಗ ಸಪ್ಲೈ ಮಾಡಿದ್ದೀನಿ, ನೋಡ್ಬೋದು ನೀವು. ಫೋಲ್ಡೇಬಲ್ ಸೈಕಲ್ಲು ಈ ಥರ ಡಿಫ್ರೆಂಟ್ ಆಗಿರೋದು ಪ್ರಾಡಕ್ಟೇ ನಿಮ್ಮ ಹತ್ರ ನಿಮಗೆ ಬೇಕಾಗಿರೋದು ಬೇಕಂದ್ರೆ ವಿಸಿಟ್ ಮಾಡಿ bharath cycle hub. ಈ ಥರ different different product, smart cycle ಇರಲಿ, ರೋಡ್ ಬೈಸೈಕಲ್ಸ್ ಇರಲಿ. ಇಲ್ಲಿ ನೋಡಿ, ಇದು ಜಸ್ಟ್ ಒನ್ ಫಿಂಗರಲ್ಲಿ ಲಿಫ್ಟ್ ಮಾಡ್ಬೋದು.
ಅನ್ಫೋಲ್ಡ್ ಮಾಡಿ ತೋರಿಸಿ ಅದು.
ಹೆಂಗಿದೆ ನೋಡಿ, ಜಸ್ಟ್ ಒನ್ ಫಿಂಗರಲ್ಲಿ light weight cycle, just 9 kgs ಇದು. ಯುನೈಟೆಡ್ ಅಂತ ಹೇಳ್ಬಿಟ್ಟು ಪ್ರೀಮಿಯಂ ಕ್ವಾಲಿಟಿ. ಈ ಥರ ಡಿಫ್ರೆಂಟ್ ಆಗಿರೋದು ಸೈಕಲ್ಸ್ ಬೇಕಂದ್ರೆ ಬನ್ನಿ ಭಾರತ್ ಸೈಕಲ್ ಹಬ್ಗೆ. ಇದು ಅನ್ಫೋಲ್ಡ್ ಮಾಡ್ಬೇಕಂದ್ರೆ ಜಸ್ಟ್ ನಿಮಗೆ 5 ಸ್ಟೆಪ್ಸು ಆಯ್ತು, ಆರಾಮಾಗಿ ನೀವು ಫೋಲ್ಡ್ ಮಾಡಿ ಕಾರ್ ಡಿಕ್ಕಿಯಲ್ಲಿ ಹಾಕಿ, ಇಲ್ಲಾಂದ್ರೆ ಮೆಟ್ರೋ ಸ್ಟೇಷನಲ್ಲಿ ತೊಗೊಳೋಗಿ, ಎಲ್ಲಿ ಬೇಕಂದ್ರೂ ತೊಗೊಳೋಗ್ಬೋದಣ್ಣ. Simple cycle, premium quality, light weight, 65 kilometre range ಬರುತ್ತೆ ಸಿಂಗಲ್ ಚಾರ್ಜಲ್ಲಿ. ಡಿಸ್ಪ್ಲೇ ಬಂದಿದೆ ನಿಮಗೆ, ಸೇಫ್ಟಿಗೆ ಬೀಗ ಇದೆ. ಜೊತೆಲಿ ಇದು ಬಂದ್ಬಿಟ್ಟು ಪ್ರೋ ಮಾಡಲ್ಲು. ಪ್ರೋ ಮಾಡಲ್ ಏನಂದ್ರೆ ನಿಮಗೆ ಈ ಥರ ಲೆಫ್ಟ್ ಟು ರೈಟು ಇಂಡಿಕೇಟರ್ ಬರುತ್ತೆ. ಮುಂದೆ ನೋಡಿ ಸರ್, ಲೆಫ್ಟ್ ಇಂಡಿಕೇಟರ್ಗೆ ಲೆಫ್ಟು, ರೈಟ್ ಇಂಡಿಕೇಟರ್ಗೆ ರೈಟು. ಇದಾಯ್ತು ಮುಂದೆದು. ಹಿಂದೆದು ತೋರಿಸ್ಕೊಡ್ತೀನಿ ನೋಡಿ. ನೋಡಿ, ಬ್ರೇಕ್ ಲೈಟು ಇದೆ, ಎಲ್ಲ ಸ್ಮಾರ್ಟ್ ಫೀಚರ್ಸ್ ಇದು. ನೋಡಿ, ಈ ಥರ ಪಾರ್ಕಿಂಗ್ ಲೈಟ್ಸ್ ಬೇಕಾ? ನಿಲ್ಸ್ಬಿಟ್ಟು ಹೋಗ್ತೀರಾ, ಪಾರ್ಕಿಂಗ್ ಲೈಟ್ಸ್ ಹಾಕ್ತೀರಾ, ಹಾಕಿ ಪಾರ್ಕಿಂಗ್ ಲೈಟ್ಸು. ಹೆಂಗಿದೆ? KTM RC 200 ಹಿಂದೆ ಇರಬೇಕು, ನಮ್ಮದು emotorad doodle ಮುಂದೆ ಇರಬೇಕು. ಪ್ರೀಮಿಯಂ ಕ್ವಾಲಿಟಿ ಪ್ರಾಡಕ್ಟ್ ಅನ್ನ, ಕ್ವಾಲಿಟಿಯಲ್ಲಿ ಒಂದು ಪೈಸಾದು ಕಾಂಪ್ರಮೈಸ್ ಇಲ್ಲ. ಕಾಸ್ಟ್ಲಿ ಐಟಮೇ ಇದು, ಸಸ್ತಾ ಐಟಮ್ ಅಲ್ಲ ಇದು. ಸಸ್ತಾ ಬೇಕಂದ್ರೆ ಇದೆ 15,000 20,000 ಚೈನಾ ಐಟಮ್, ಕ್ವಾಲಿಟಿ ಸಿಗಲ್ಲ ನಿಮಗೆ, ಗ್ಯಾರಂಟಿ ಇಲ್ಲ, ವಾರಂಟಿ ಇಲ್ಲ, ಫೀಚರ್ ಸಿಗಲ್ಲ. ಈ ಥರ ಫೀಚರ್ಸ್ ಬೇಕಂದ್ರೆ ಒಂಚೂರು ಕಾಸ್ಟ್ಲಿ ಆಗುತ್ತೆ, ಬಟ್ ಒನ್ ಟೈಮ್ ಇನ್ವೆಸ್ಟ್ಮೆಂಟು. 5 ವರ್ಷ, 7 ವರ್ಷ, 10 ವರ್ಷ ಯೂಸ್ ಮಾಡ್ಬೋದು. ನೀವು ಯೂಸ್ ಮಾಡ್ಬೋದು, ನಿಮ್ಮ ಮಗುನೂ ಯೂಸ್ ಮಾಡ್ಬೋದು, ನಿಮ್ಮ ಮೊಮ್ಮಗನೂ ಯೂಸ್ ಮಾಡ್ಬೋದು. ಆ ಥರ ಜನ್ರೇಷನಲ್ ಪ್ರಾಡಕ್ಟ್ ಇದು. 10 ವರ್ಷ ಯೂಸ್ ಮಾಡಿ, ವರ್ಷಗೆ 1000 ಕಿಲೋಮೀಟರ್ ಯೂಸ್ ಮಾಡ್ತಂದ್ರು 10 ವರ್ಷ ಅದು 10,000 ಕಿಲೋಮೀಟರ್ ಇದು. ಕಿಲೋಮೀಟರ್ಗೆ ನೀವು ಕೊಡ್ತಾ ಇರೋದು ಬೈಕಲ್ಲಿ ಮತ್ತೆ ಕಾರಲ್ಲಿ 7 ರೂಪಾಯಿ 10 ರೂಪಾಯಿ. ಇದರಲ್ಲಿ ನಿಮಗೆ ಒಂದು ಪೈಸಾ ಆಗಲ್ಲ ಅಣ್ಣ. ಇದು 7 ರೂಪಾಯಲ್ಲಿ ನೀವು 100 ಕಿಲೋಮೀಟರ್ ಹೋಗ್ಬೋದು. ಕಿಲೋಮೀಟರ್ ನಿಮಗೆ ಜಸ್ಟ್ 0.07 ಪೈಸಾ ಆಗುತ್ತೆ. ಎಷ್ಟು? 0.07 ಪೈಸಾ. ಇಷ್ಟೆಲ್ಲ ನಿಮಗೆ ಈ ವಿಡಿಯೋಲಿ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ. ಸ್ಟೋರ್ ವಿಸಿಟ್ ಮಾಡಿ, ನೀಟಾಗಿ ಎಲ್ಲ ಎಕ್ಸ್ಪ್ಲೈನ್ ಮಾಡಿ ಒಂದು ಒಳ್ಳೆ ಸ್ಮಾರ್ಟ್ ಸೈಕಲ್ ಕೊಡ್ತೀನಿ. ನೋಡಿ, ಸ್ಮಾರ್ಟ್ ಹೋಮ್ ಆಗಿದೆ, ಸ್ಮಾರ್ಟ್ ಕಾರ್ ಆಗಿದೆ, ಸ್ಮಾರ್ಟ್ ಬೈಕ್ ಆಗಿದೆ, ಸ್ಮಾರ್ಟ್ ಶವರ್ ಆಗಿದೆ, ಸ್ಮಾರ್ಟ್ ಗೀಸರ್ ಆಗಿದೆ, ಸ್ಮಾರ್ಟ್ ಫ್ರಿಡ್ಜ್ ಆಗಿದೆ, ಸ್ಮಾರ್ಟ್ ಟಿವಿ ಆಗಿದೆ, ಸ್ಮಾರ್ಟ್ ಫೋನು ಕೂಡ ಆಗ್ಬಿಟ್ಟಿದೆ. ಸೈಕಲ್ ಯಾವಾಗ ನಾ ಸ್ಮಾರ್ಟ್ ಮಾಡ್ತೀರಾ? ಬೇಗ ಬೇಗ ವಿಸಿಟ್ ಮಾಡಿ.